ಎಲ್ಲ ಆತ್ಮೀಯರಿಗೆ ನನ್ನ ನಮನಗಳು. ನಿನಗೆ ನೀನೇ ಧಣಿ ಹಾಗೂ ಯಜಮಾನ. ನೀನು ಸಮರ್ಥನೇ ಆಗಿದ್ದಿ. ನಿನ್ನೊಳಗಿರುವ ಕಾಮ ಕ್ರೋಧಾದಿಗಳನ್ನು ಸರಿಯಾಗಿ ಉಪಯೋಗಿಸು. ಈ ಆರು ಮಂದಿ ನಿನ್ನ ಆಳುಗಳು. ಕಾಮ, ಕ್ರೋಧ, ಮದ, ಲೋಭ, ಮದ, ಮತ್ಸರ, ರಾಗ, ದ್ವೇಷಾದಿಗಳು ಇವೆಲ್ಲರೂ ನಿನ್ನ ಹಿಡಿತದಲ್ಲಿರಬೇಕು ಹಾಗೂ ನಿನ್ನ ಆಳುಗಳು ಇವು ಎಲ್ಲ. ನೀನು ಯಾವ ರೀತಿ ಅವರನ್ನು ಉಪಯೋಗಿಸ್ತೀಯೋ ಹಾಗೆ ಅವರು ನಿನ್ನ ಮಾತನ್ನು ಕೇಳುವವರಾಗಿದ್ದಾರೆ. ಆದರೆ ನೀನು ಆ ಕಾಮ ಕ್ರೋಧಾದಿಗಳಿಗೆ ಶರಣು ಹೋಗಬೇಡ. ಏಕೆಂದರೆ ಈ ಭುವಿಯಲ್ಲಿ ದಿವ್ಯವಾದ ಶಕ್ತಿಯನ್ನು ಪಡೆದುಕೊಂಡವನೆಂದರೆ ನೀನು ಒಬ್ಬನೇ. ಹೀಗೆ ನೀನು ಸದಾ ನಿನ್ನ ಜೊತೆಯಲ್ಲಿರಲು ಕಲಿ, ನಿನ್ನ ಜೊತೆಯಲ್ಲಿ ಸಂಪರ್ಕಿಸು, ನಿನ್ನ ಶರೀರಕ್ಕೆ ನೀನೇ ಮಾತನಾಡಿಸು, ನಿನ್ನ ಮನ ಬುದ್ಧ್ಯಾದಿ ಚಿತ್ತಗಳನ್ನು ಹರಿಗೊಡು. ಹೀಗೆ ಯಾರಿಗೆ ಬೆನ್ನತ್ತಿ ಏನಾಗಿದೆ? ಎಲ್ಲರೂ ನಿನ್ನನ್ನು ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸುವರು, ತದನಂತರ ನಿನ್ನನ್ನು ಅಟ್ಟಿ ಬಿಡುವರು. ಆದ್ದರಿಂದ ನಿನ್ನೊಳಗೆ ನೀನಿರಲು ಕಲಿ. ಆಗ ನೀನಾಗುವೆ ಒಬ್ಬ ಸಮರ್ಥ. ಹೊರಗಿನ ಆಳುಗಳ ಮೇಲೆ ಯಜಮಾನನಾಗಲು ಬಯಸಬೇಡ. ನಾವು ಈ ರೀತಿಯಾದಂಥ ಫ್ಯಾಕ್ಟ್ರಿ ಕಟ್ಟಬೇಕು, ಎಲ್ಲರ ಮೇಲೆ ನನ್ನ ಸ್ವಾತ್ಮತೆಯನ್ನು ಬೆಳೆಸಬೇಕು ಎಂಬುದನ್ನು ಎಂದಿಗೂ ಮಾಡದಿರು. ಮೊದಲು ಹೊರಗಿನವರನ್ನು ನೀನು ಪ್ರೀತಿಸು, ಆದರೆ ಹೆದರಿಸಬೇಡ. ನಿನ್ನೊಳಗಿರುವ ಇವರ ಮೇಲೆ ಯಜಮಾನನಾಗು. ಕಾಮ ಕ್ರೋಧಾದಿ ಅರಿಷಡ್ ವರ್ಗಗಳು ಏನಿವೆಯೋ ಅದರ ಮೇಲೆ ನೀನು ಯಜಮಾನನಾಗಲು ಕಲಿ. ನಿನ್ನೊಳಗಿರುವವರನ್ನು ಹೆದರಿಸು, ಆಗ ನಿನಗೆ ಅವರೆಲ್ಲರೂ ಶರಣಾಗತರಾಗುವರು. ನಿನಗೆ ನೀನೇ ಅಡ್ಡಿ, ಇನ್ನಾರನ್ನು ಬೈಯಬೇಡ.
ಅವರು ಹೀಗೆ ಮಾಡಿದರು, ಅವರು ಹಾಗೆ ಮಾಡಿದರು, ನಿನಗೆ ಮನಬುದ್ಧಿ ಇಲ್ಲವೇ? ಯೋಚಿಸು, ನಿರ್ಧಾರ ತೆಗೆದುಕೋ ನಾನಾರೆಂಬುದನ್ನು. ಒಬ್ಬರ ಮನವ ನೋಯಿಸಿ ಪಾವನ ಗಂಗೆಯ ಮುಳುಗಿದರ ಏನಾಗುವುದಯ್ಯ ಅನ್ನಲಿಲ್ಲವೇ ಶರಣರು? ಹೀಗೆ ನಿನಗೆ ನೀನೇ ಅಡ್ಡಿ. ಯಾರನ್ನಾದರೂ ದ್ವೇಷಿಸಬೇಡ. ನೀನು ಹೇಳಿದಂತೆ ನಿನ್ನ ಸಕಲ ಇಂದ್ರಿಯಗಳು ಕೇಳುವಂತಿರಬೇಕು. ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ ಇವೆಲ್ಲವೂ ನಿನ್ನ ಅಧೀನದಲ್ಲಿ ಇರಿಸಿಕೋ ಮೊದಲು. ನಿನ್ನ ಆಡಳಿತದಲ್ಲಿ ಎಲ್ಲವೂ ಈ ಅರಿಷಡ್ವರ್ಗಗಳಿಂದ ಹಿಡಿದು ಎಲ್ಲ ಪಂಚೇಂದ್ರಿಯಗಳು ಕೂಡ ಸಾತ್ವಿಕರಾಗಿರಬೇಕು. ಅಂದರೆ ಹೊರಗಿನ ಜನ ನಿನ್ನನ್ನು ಮೆಚ್ಚುವರು ಹಾಗೂ ಗೌರವಿಸುವರು. ನಿನ್ನಾಲಿಗೆ ಮನಸ್ಸು ನಿನ್ನ ಅಧೀನದಲ್ಲಿ ಇರಿಸಿಕೊಳ್ಳಲು ಪ್ರಯತ್ನಿಸು. ಇನ್ನೊಬ್ಬರು ಆಡಿದ ಮಾತು, ಚಾಡಿಕೋರರ ಮಾತುಗಳನ್ನು ಎಂದಿಗೂ ನಿನ್ನೊಳಗೆ ತರಬೇಡ ಮತ್ತು ಆಲಿಸಲು ಹೋಗಬೇಡ. ನಿನ್ನಲ್ಲಿ ಇರುವ ಸಾಮರ್ಥ್ಯ ಶಕ್ತಿಯನ್ನು ಸದಾ ಜಾಗೃತಗೊಳಿಸ್ತಿರು. ನಾನು ಅತಿ ಎತ್ತರಕ್ಕೆ ಬೆಳೆಯಬಲ್ಲೆ, ಮುಂದಿಟ್ಟ ಹೆಜ್ಜೆ ಹಿಂದಿಗೆ ಎಂದು ಇಡುವುದಿಲ್ಲ, ನಾನು ಧೈರ್ಯದಿಂದ ಮುನ್ನುಗ್ಗುವೆನು, ಸಕಲ ಕಾರ್ಯವನ್ನು ಕರಗತ ಮಾಡಿಕೊಳ್ಳುವೆನು ಎಂಬುದು ನಿನ್ನದಾಗಿರಬೇಕು. ಇದರಿಂದ ನಿನ್ನ ಬುದ್ಧಿ, ಚಿತ್ತ, ಮನವು ಚಂಚಲವನ್ನು ತನ್ನಿಂದ ತಾನೇ ಕಳೆದುಕೊಳ್ಳುವವು. ಏಕೆಂದರೆ ನೀನು ಎಂದಿಗೂ ಮನಸ್ಸಿಗೆ ಬೆನ್ನು ಹತ್ತುವುದಿಲ್ಲವೋ ಆಗ ಅದೇ ಮನಸ್ಸು ನಿನ್ನನ್ನು ಬೆನ್ನತ್ತುವುದು. ನಿನಗೆ ನೀನೇ ಯಜಮಾನ. ಇನ್ನೊಬ್ಬರ ಮೇಲೆ ಅಧಿಕಾರವನ್ನು ಚಲಾಯಿಸಬೇಡ. ಮೊದಲು ನಿನ್ನೊಳಗಿರುವ ನಿನ್ನ ಮೇಲೆ ನೀನು ಯಜಮಾನನಾಗಲು ಕಲಿ. ನಮಗೆ ಬೈಯುವವರು ಹೊಗಳುವವರು ಇರುವರೆ, ಎಂದಿಗೂ ಲಕ್ಷ್ಯ ಕೊಡಬೇಡ. ಬೈದರೆ ಗಾಯವಾಗುವುದೇ ಇಲ್ಲ. ಸಾಗರದಲ್ಲಿದ್ದ ಮೀನು ಸಾಗರಕ್ಕೆ ಬೈದರೆ ಸಾಗರಕ್ಕೆ ಏನಾದರೂ ಆಗುವುದೇ? ಇಲ್ಲವಲ್ಲ. ಹಾಗೆ ನಿನ್ನನ್ನು ನೀನು ಧರ್ಮಿಷ್ಠನಾಗಲು ಕಲಿ. ಆಗ ನೋಡು ನಿನ್ನ ದಿವ್ಯತೆಯ ಪ್ರಭಾವ.
ನಿನ್ನ ಸಂತೋಷ, ನಿನ್ನ ಉತ್ಸಾಹ, ನಿನ್ನ ಕುತೂಹಲ ಮತ್ತು ನಿನ್ನಲ್ಲಿರುವ ಆಸಕ್ತಿ ನಿನ್ನ ಗೆಳೆಯರಾಗಬೇಕು. ನಿನ್ನನ್ನು ಸದಾ ಅವರು ಉತ್ತೇಜಿಸುತ್ತಾ ಇರಬೇಕು. ಸಂತೋಷ, ಉತ್ಸಾಹ, ಕುತೂಹಲ, ಆಸಕ್ತಿ ನಿನ್ನನ್ನು ಎಂದಿಗೂ ಎತ್ತರಕ್ಕೆ ಒಯ್ಯುವಂತಿರಬೇಕು. ಅಂಥವರು ನಿನ್ನ ಗೆಳೆಯರು. ಅವರು ಹೊರಗಿಲ್ಲ, ನಿನ್ನೊಳಗೆ ಇದ್ದಾರೆ. ಹೀಗೆ ನಿನಗೆ ನೀನು ಕಂಡುಕೊಂಡು ಯಜಮಾನನಾಗು. ಆಗ ನೀನೊಬ್ಬ ಶೂರನೂ ಆಗಬಲ್ಲೆ. ಎಲ್ಲರೂ ನಿನ್ನನ್ನು ಪ್ರೀತಿ ಆದರದಿಂದ ಕಾಣುವರು. ಧನ್ಯವಾದಗಳು.